ಅಧ್ಯಕ್ಷರು ರಂಗನಗೌಡ ಗೌಡರ್ ನೀಲಾನಗರ ಹಾಗೂ ಅವರ ಪಕ್ಕದಲ್ಲಿ ನೀಲಾನಗರದ ದೇವಿ ಅರ್ಚಕರಂತ ನಾಗೇಶ್ ಪೂಜಾರಿ ಅವರು, ಅವರ ಪಕ್ಕದಲ್ಲಿ ಸುಶೀಲರತ್ನ ಪಬ್ಲಿಕ್ ಸ್ಕೂಲ್ನ ಮಾನ್ಯ ಅಧ್ಯಕ್ಷರು ಸಮಾಜದ ಮುಖಂಡರಾದಂಥ ರತ್ನಪ್ಪ ಪಿ ರಾಠೋಡ್ ಅವರು. ನನ್ನ ಪರಿಚಯ ತಮಗೆಲ್ಲರಿಗೂ ಕೂಡ ತಿಳಿದಿದೆ. ನಾನು ಬಂಜಾರ ಶಕ್ತಿಪೀಠದ ಪೀಠಾಧಿಪತಿ ಕುಮಾರ್ ಮಹಾರಾಜ್ ಅಂತೆ. ನನ್ನ ಪಕ್ಕದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರು, ಸಮಾಜದ ಮೇಲೆ ಅಪಾರ ಕಾಳಜಿಯುಳ್ಳಂತಹ ನಮ್ಮ ಜಿಲ್ಲೆಯ ನೆಚ್ಚಿನ ನಾಯಕರಾದಂಥ ಹೂವಪ್ಪ ಸೀತಪ್ಪ ರಾಠೋಡ್ ಅವರು. ಅವರ ಪಕ್ಕದಲ್ಲಿ ತಾಲೂಕ್ ಬಂಜಾರ ಸಮಾಜದ ಅಧ್ಯಕ್ಷರಾದಂಥ ನಿಂಗಪ್ಪ ಚವಾಣ್ ಅವರು. ಅವರ ಪಕ್ಕದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಸೋಮಸಿಂಗ್ ಲಮಾಣಿ ಅವರು. ಇವರ ಪರಿಚಯ ಉಂಟು. ಈಗ ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಹೂವಪ್ಪಣ್ಣ ರಾಠೋಡ್ ಅವರು ಮಾತಾಡ್ತಾರೆ.
ಇಲ್ಲ ಇಲ್ಲ ಮಹಾರಾಜ್, ನೀವೇ ಮಾತಾಡ್ರಿ, ನೀವು ಮಾತಾಡ್ರಿ. ಬೇಕಾದ್ರೆ ನಾವು ಒಂದು ಎರಡು ಸಬ್ಜೆಕ್ಟ್ ಹೇಳ್ತೀವಿ, ನೀವೇ ಮಾತಾಡ್ರಿ, ಸ್ವಾಮೀಜಿ ಮಾತಾಡ್ಬೇಕು ನೋಡ್ರಿ, ನೀವೇ ಮಾತಾಡ್ರಿ, ಏನು ಸಮಸ್ಯೆ ಇಲ್ಲ.
ನೀವು ಚಾಲು ಮಾಡಿರಿ.
ಚಾಲು.
ಎಲ್ಲರಿಗೂ ಪ್ರಪ್ರಥಮವಾಗಿ ಹೃದಯಪೂರ್ವಕ ಶರಣು ಶರಣಾರ್ಥಿಯನ್ನು ತಿಳಿಸುತ್ತಾ, ಇವತ್ತಿನ ಬಂಜಾರಾ ಸಮಾಜದವರು ಪತ್ರಿಕಾಗೋಷ್ಠಿಯಲ್ಲಿ ಸೇರುವ ಉದ್ದೇಶ ಏನಪ್ಪ ಅಂದರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಒಳ ಮೀಸಲಾತಿಯನ್ನು ಜಾರಿಗೆ ತರಲು ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರವನ್ನು ಕೊಟ್ಟಿತು. ಹೀಗಿರುವಾಗ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ನ್ಯಾಯಮೂರ್ತಿ ಎಚ್ ಎನ್ ಸದಾಶಿವ್ ನಾಗಮೋಹನ್ ದಾಸ್ ವರದಿಯನ್ನು ರಚನೆ ಮಾಡಿ ಏಕಪೀಠ ಸದಸ್ಯವನ್ನು ರಚನೆ ಮಾಡಿತ್ತು. ಆ ಪೀಠವು ಏನು ಸರ್ವೋಚ್ಚ ನ್ಯಾಯಾಲಯ ಏನು ಆದೇಶವನ್ನು ಕೊಡ್ತಲ್ಲ, ಎಂಪರಿಕಲ್ ಡಾಟಾ ಅಂಥೇಳಿ ವಸ್ತುನಿಷ್ಠ ದತ್ತಾಂಶವನ್ನು ತೆಗೆದುಕೊಂಡು ಒಳ ಮೀಸಲಾತಿಯನ್ನು ಮಾಡಬೇಕೆಂಬ ವಿಚಾರವನ್ನು ಸರ್ವೋಚ್ಚ ನ್ಯಾಯಾಲಯ ನೀಡಿತ್ತು. ಅದನ್ನು ಹೊರತುಪಡಿಸಿ ನಾಗಮೋಹನ್ ದಾಸ್ ವರದಿಯಲ್ಲಿ ಕೇವಲ ಒಂದು ವರ್ಷ ಮತ್ತು ಇಪ್ಪತ್ತಾರು ದಿವಸಗಳಲ್ಲಿ ಕೇವಲ ಒಂದು ವರ್ಷ ಮತ್ತು ಇಪ್ಪತ್ತಾರು ದಿವಸಗಳಲ್ಲಿ ವರದಿಯನ್ನು ರೆಡಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿತ್ತು. ಅದನ್ನವೇ ಮಾನ್ಯ ಮೊನ್ನೆ ನಡೆದಂಥ ಮುಂಗಾರು ಅಧಿವೇಶನದಲ್ಲಿ ಕ್ಯಾಬಿನೆಟ್ನಲ್ಲಿ ಒಳ ಮೀಸಲಾತಿಯನ್ನು ಸಿದ್ದರಾಮಯ್ಯ ಅವರ ಸರ್ಕಾರ ವಿರೋಧವನ್ನು ಮಾಡಿತ್ತು. ಹೇಗಿದೆಯಪ್ಪ ಅಂದರೆ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡೋ ರೀತಿ ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡಿಬಿಟ್ಟಿದೆ. ಏನು ಹಿಂದಿನ ಸರ್ಕಾರವನ್ನು ಮಾಡಿದ್ದನ್ನು ನಾವು ಸಹಿಸ್ಕೊಳ್ಳಲಿಲ್ಲ. ಹಿಂದಿನ ಸರ್ಕಾರ ಹದಿನೆಂಟು ಹದಿನೈದು ಪರ್ಸೆಂಟೇಜ್ ಮೀಸಲಾತಿ ಇತ್ತು, ಅದನ್ನು ಹದಿನೇಳು ಪರ್ಸೆಂಟೇಜ್ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಿದರು. ಅದರಲ್ಲಿ ಬಲಗೆ ಅವರಿಗೆ ಐದೂವರೆ, ರೈಟ್ ಆ್ಯಂಡ್ ಲೆಫ್ಟ್ಗೆ ಆರು ಮತ್ತು ಇತರೆ ಅವರಿಗೆ ಒನ್ ಪರ್ಸೆಂಟೇಜು, ಮತ್ತು ಕೋಲಂಬೋ ಅಂದರೆ ಕೊರಮ ಕೊರಚ ಬಂಜಾರ ಭೋವಿ ಜನಾಂಗಕ್ಕೆ ಐದೂವರೆ ನಾಲ್ಕೂವರೆ ಪರ್ಸೆಂಟೇಜನ್ನು ಕೊಟ್ಟಿತ್ತು. ಅದನ್ನೇ ನಾವು ವಿರೋಧಿಸಿ ಒಳ ಮೀಸಲಾತಿಯೇ ಬೇಡ ವಿರೋಧಿಸಿ ಇವತ್ತಿನ ದಿನಮಾನದಲ್ಲಿ ಅಧಿಕಾರದಲ್ಲಿ ಕುಂದರಬೇಕಾಗಿದ್ದಂತಹ ಹಿಂದಿನ ಸರ್ಕಾರದವರನ್ನು ಅಧಿಕಾರವನ್ನು ಕಳೆದುಕೊಳ್ಳಲಿಕ್ಕೆ ಈ ಕೋಲಂಬವೇ ಜನಗ ಜಾತಿ ಗಣತಿಯವರೇ ಮುಖ್ಯ ಕಾರಣಕರ್ತರಾಗಿದ್ದಾರೆ. ಹೀಗಿರುವಾಗ ಇವತ್ತೇನು ಸಿದ್ದರಾಮಯ್ಯವರ ಸರ್ಕಾರ ರೈಟ್ ಆ್ಯಂಡ್ ಲೆಫ್ಟ್ ಅವರಿಗೆ ಆರಾರು ಪರ್ಸೆಂಟೇಜನ್ನು ಕೊಡ್ತು. ಅಷ್ಟೇ ಅಲ್ಲ, ಮೂರು ವರ್ಗೀಕರಣವನ್ನು ಮಾಡಿ ಲೈ ರೈಟ್ ಆ್ಯಂಡ್ ಲೆಫ್ಟ್ ಅವರಿಗೆ ಆರಾರು ಪರ್ಸೆಂಟೇಜನ್ನು ಕೊಟ್ಟು ಮತ್ತು ಅರವತ್ತ್ಮೂರು ಜಾತಿಗಳನ್ನು ಸೇರಿಸಿ ಬಂಜಾರ, ಭೋವಿ, ಕೊರಮ, ಕೊರಚ ಮತ್ತು ಇನ್ನುಳಿದಂಥ ಎಲ್ಲ ಜಾತಿಯವರನ್ನು ಐವತ್ತೊಂಬತ್ತು ಜಾತಿಯವರು ಅರವತ್ತ್ಮೂರು ಜಾತಿಗಳನ್ನಾಗಿ ಮಾಡಿ ಕೇವಲ ಐದೂವರೆ ಪರ್ಸೆಂಟೇಜನ್ನು ಕೊಟ್ಟಿದೆ,
ಐದು
ಐದು ಪರ್ಸೆಂಟೇಜನ್ನು ಕೊಟ್ಟಿದೆ. ಅದನ್ನು ನಾವು ವಿರೋಧವನ್ನು ಮಾಡ್ತಾ ಇದ್ದೀವಿ. ಆ ನಾಗಮೋಹನ್ ದಾಸ್ ವರದಿಯಲ್ಲಿ ಕೆಲವು ವಿಷಯವನ್ನು ಬಳಕೆಯನ್ನು ಮಾಡಿದ್ದಾರೆ ನ್ಯಾಯಮೂರ್ತಿಯವರು, ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಅಂಥೇಳಿ, ಟಚೇಬಲ್ ಆ್ಯಂಡ್ ನಾನ್ ಟಚೇಬಲ್ ಅಂಥೇಳಿ. ಆ ವಿಷಯಗಳು ಭಾಳ ಗೊಂದಲಮಂತ ಪದಗಳನ್ನು ಅವರು ಬಳಕೆ ಮಾಡಿದ್ದು ನಮಗೆ ಭಾಳ ವಿಷಾದನೀಯ ಸಂಗತಿ. ಬಂಧುಗಳೇ, ಹಿಂದಿನ ಸರ್ಕಾರ ಮಾಡಿದ್ದನ್ನೇ ನಾಲ್ಕೇ ಜಾತಿಯವರನ್ನು ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟೇಜನ್ನು ಕೊಟ್ಟಿದ್ದನ್ನೇ ನಾವು ಸಹಿಸ್ಕೊಳ್ಳಿಲ್ಲ. ಈಗ ಅರವತ್ತ್ಮೂರು ಜಾತಿಯವರನ್ನು ಸೇರಿಸಿ ಕೇವಲ ಐದು ಪರ್ಸೆಂಟೇಜನ್ನು ಕೊಟ್ಟಿದ್ದನ್ನು ಕೂಡ ಬಂಜಾರ ಸಮಾಜದ ಪ್ರತ್ಯಕ್ಷವಾಗಿ ನಾವು ವಿರೋಧವನ್ನು ಮಾಡ್ತಿದ್ದೇವೆ. ಮತ್ತೊಮ್ಮೆ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಈ ನಾಗಮೋಹನ್ ದಾಸ್ ವರದಿಯನ್ನು ಪರಿಶೀಲನೆಯನ್ನು ಮಾಡ್ಕೋಬೇಕು. ಈ ಸಮಾಜಕ್ಕೆ ನ್ಯಾಯವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಈ ಸರ್ಕಾರ ಈ ಸಮಾಜದ ಹಿತವನ್ನು ಕಾಯಬೇಕಂಥೇಳಿ ನಾವು ನಿಮ್ಮ ಮುಂದೆ ನಾವು ಬಂದಿದ್ದೇವೆ. ಅಷ್ಟೇ ಅಲ್ಲ, ಸಮಾಜದ ಕುಡಚಿಯ ಮಾಜಿ ಶಾಸಕರಾದಂತಹ ಪಿ ರಾಜೀವ್ ಅವರ ನೇತೃತ್ವದಲ್ಲಿ ಇದೇ ತಿಂಗಳ ಹತ್ತನೇ ತಾರೀಕಿನಲ್ಲೂ ಬೆಂಗಳೂರು ನಡೆಯುತ್ತಿರುವಂಥ ಫ್ರೀಡಂ ಪಾರ್ಕ್ನಲ್ಲಿ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲೆ ತಾಲೂಕಿನಿಂದ ಬಂಜಾರ ಸಮಾಜದವರು ಸೇರಿ ಈ ಪ್ರತಿಭಟನಾ ರ್ಯಾಲಿಯಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀವಿ. ಈ ವಿಷಯ ಎಲ್ಲರಿಗೂ ಕೂಡ ಮನವರಿಕೆ ಆಗಬೇಕು, ಎಲ್ಲ ತಾಂಡಗಳಲ್ಲಿ ಮುಟ್ಟಬೇಕಂಥೇಳಿ ತಮ್ಮ ಮುಂದೆ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಾವು ಮಾಡೋ ಹೋರಾಟ.